ಮನಸ್ಸನ್ನು ಶಾಂತ ಮಾಡೋದು ಹೇಗೆ? ಮನಸ್ಸನ್ನು ಶಾಂತಿ ಮಾಡಿ ಖುಷಿಯಾಗಿರೋದು ಹೇಗೆ? ಶಾಂತಿ ಮಾಡಿ ಖುಷಿಯಾಗಿರೋದಂದ್ರೆ ಏನು? ಅಶಾಂತದಲ್ಲಿದ್ದೀವಿ, ಅಶಾಂತಿ ಹೋದರೆ ಆಟೋಮೆಟಿಕ್ಕಾಗಿ ಶಾಂತಿ ಸ್ಥಾಪನೆ ಆಗುತ್ತೆ, ಖುಷಿ ಆಟೋಮೆಟಿಕ್ಕಾಗಿ ಬರ್ತದೆ. ನಮಗೆ ತಲೆನೋವಿದೆ, ಅದು ಕಡಿಮೆ ಆಗಿಬಿಟ್ರೆ ಸ್ವಾಸ್ಥ್ಯ, ಆರೋಗ್ಯ ಅಲ್ಲೇ ಇರುತ್ತೆ. ನಾವು ಅದಕ್ಕೋಸ್ಕರ ಏನು ಮಾಡಬೇಕಾಗಿಲ್ಲ. ನಾವು ಯಾಕೆ ಶಾಂತ ಇಲ್ಲ ಅಂದರೆ ಮನಸ್ಸಲ್ಲಿ ಆ್ಯಂಬಿಷನ್, ಲೋಭ, ಚಿಂತೆ, ಅನುಮಾನ ಈ ರೀತಿಯ ವಿಚಾರಗಳು ಏಳ್ತಾ ಇದ್ದಾವೆ, ಬೀಳ್ತಾ ಇದ್ದಾವೆ. ನಮ್ಮ ಮನಸ್ಸಿನ ಒಳಗಡೆ ಕುರುಕ್ಷೇತ್ರ ಯುದ್ಧ ನಡೀತಾ ಇದೆ, ದ್ವಂದ್ವ ನಡೀತಾ ಇದೆ. ಈ ಸ್ಥಿತಿ ಹೇಗೆ ಶಾಂತ ಆಗ್ಲಿಕ್ಕಾಗತ್ತೆ? ನಾವು ಶಾಂತ ಆಗ್ಬೇಕಂತಿದ್ದೀವಿ, ಮನಸ್ಸು ನೋಡಿದ್ರೆ ನೂರಾರು ವಿಚಾರಗಳಲ್ಲಿ ವ್ಯಸ್ತ ಆಗ್ಬಿಟ್ಟದೆ. ಮೊದಲು ನಮ್ಮ ಮೈಂಡಲ್ಲಿ ಏನು ಕುರುಕ್ಷೇತ್ರ ನಡೀತಾ ಇದೆ ಅದನ್ನು ಸ್ಟಾಪ್ ಮಾಡಬೇಕು. ಹೇಗೆ ನಿಲ್ಲಿಸೋದು ಹೇಗೆ ನಿಲ್ಲಿಸೋದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಮೈಂಡ್, ಮನಸ್ಸು ಅಂದರೆ ಏನು ಅದನ್ನು ತಿಳ್ಕೊಳ್ಬೇಕಾಗತ್ತೆ. ಮನಸ್ಸು ಹೇಗೆ ನಡೀತಾ ಇದೆ, ಯಾಕೆ ನಡೀತಾ ಇದೆ, ಇದರ ಮೂಲ ಏನು, ಹೇಗೆ ಶಾಂತ ಆಗುತ್ತೆ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ನಮ್ಮ ಏನು ವಿಚಾರ ಹಿಂದೆ ನಾವು ಓಡ್ತಾ ಇದ್ದೀವಿ ಅದನ್ನು ನಿಲ್ಲಿಸಬೇಕು. ನಾವೇನು ವಿಚಾರ ಹಿಂದೆ ಹೋಗ್ತಾ ಇದ್ದೀವಿ ಅದನ್ನು ನಿಲ್ಲಿಸಬೇಕು. ಯುದ್ಧ ವಿರಾಮ ಕೊಡಬೇಕು. ನಮ್ಮ ಒಳಗಡೆ ದ್ವಂದ್ವ, ಸಂಘರ್ಷ ನಾವು ಖುದ್ದಾಗಿ ಕ್ರಿಯೇಟ್ ಮಾಡ್ಕೊಂಡಿರುವಂಥದ್ದು. ನಮಗೇನು ಅನಿಸ್ತಾ ಇರುತ್ತಂದರೆ ಹೊರಗಡೆಯವ್ರ ಕಾರಣ ನಮ್ಮನ್ನು ಹೊರಗಡೆ ಜನ, ಪರಿಸ್ಥಿತಿ ಅಶಾಂತರನ್ನಾಗಿ ಮಾಡಿದೆ ಅನಿಸುತ್ತೆ. ಅಶಾಂತಿಗೆ ಕಾರಣ ನಾವೇ. ಕುರುಕ್ಷೇತ್ರದಲ್ಲಿರೋ ಅರ್ಜುನನ್ ಥರ ಅದ್ಯಾಕೆ, ಇದ್ಯಾಕೆ, ಅದ್ಯಾಕೆ ಮಾಡಲಿ, ಇದ್ಯಾಕೆ ಮಾಡಲಿ, ಈ ರೀತಿ ಲೆಕ್ಕಾಚಾರ ನಡೀತಾ ಇದೆ ನಮ್ಮ ಮೈಂಡಲ್ಲಿ. ಯಾಕೆ ನಾವು ಈ ಯುದ್ಧದಲ್ಲಿ ಬಿದ್ದಿದ್ದೀವಿ ಅಂದರೆ ನಮ್ಮ ಮನಸ್ಸು ಹೇಳುತ್ತೆ, ನಾನು ಈ ಯುದ್ಧ ಗೆಲ್ಲಬಲ್ಲೆ, ನನ್ನ ಯೋಚನೆನ ಕಂಟ್ರೋಲ್ ಮಾಡಬಲ್ಲೆ, ಅದನ್ನು ಗೆಲ್ಲಬಲ್ಲೆ ಅಂತ. ಹಾಗಾಗಿ ನಾವು ಇದರಲ್ಲಿ ಇಳಿದಿದ್ದೇವೆ. ಮೈಂಡಲ್ಲಿ ಬರೋ ಯೋಚನೆನ ಕಂಟ್ರೋಲ್ ಮಾಡಲಿಕ್ಕೆ ನಮ್ಮ ಕೈಲಿ ಆಗಲ್ಲ. ಆಗಿದ್ದೆ ಆದರೆ ನಾವು ಒಳ್ಳೆ ಯೋಚನೆ ಮಾತ್ರ ಬರುವ ಹಾಗೆ ಮಾಡ್ಕೊಳ್ತಾ ಇದ್ವಿ, ಕೆಟ್ಟ ವಿಚಾರ ಬರಲಿಕ್ಕೆ ಬಿಡ್ತಾ ಇರಲಿಲ್ಲ. ನಾವು ನಮ್ಮ ಮನೇಲಿ ಬೇಡದ ವಸ್ತು ಬಿಸಾಕ್ತೀವಿ, ಒಳ್ಳೆಯ ವಸ್ತು ತಂದು ಮನೇಲಿ ಜೋಡಿಸ್ತೀವಿ. ಆದರೆ ಮೈಂಡಲ್ಲಿ ಯೋಚನೆ ಜೊತೆ ಯಾಕೆ ಹಾಗೆ ಮಾಡ್ಲಿಕ್ಕೆ ಆಗ್ತಾಯಿಲ್ಲ? ಯಾಕೆಂದರೆ ನಾವೇನಿದ್ದೇವೆ ಅದೇ ಸುಳ್ಳು. ಈ ನಾನು ಅನ್ನೋದು ಮನಸ್ಸಿನ ಒಂದು ಭಾಗ. ನಾವೇನು ನಾನು ಅಂತ ಇದ್ದೀವೋ ಅದು ಒಂದು ವಿಚಾರ. ಆದರೆ ನಾವು ಹೇಗೆ ತಿಳ್ಕೊಂಡಿದ್ದೀವಿ ಅಂದರೆ ಅದು ವಿಚಾರ ಅಲ್ಲ, ಸತ್ಯದ ಕೇಂದ್ರ ಅಂತ ತಿಳ್ಕೊಂಡಿದ್ದೀವಿ. ಹಾಗಾಗಿ ಯುದ್ಧ ಮಾಡಲಿಕ್ಕೆ ಹೊರಟಿದ್ದೀವಿ. ಎಲ್ಲ ವಿಚಾರದ ಥರನೇ ಇದು ಒಂದು ವಿಚಾರನೇ. ನಾನು ನಿಜವಾದ ನಾನು ಆಗಿದ್ದರೆ ಮೈಂಡಿನ ಮೇಲೆ ವಿಜಯ ಸಾಧಿಸ್ಬೋದಿತ್ತು. ಆದರೆ ಇದು ಲಕ್ಷಗಟ್ಟಲೆ ವಿಚಾರದ ಥರ ಒಂದು ವಿಚಾರ, ಒಂದು ಮಾನ್ಯತೆ. ಈ ನಾನು ಅನ್ನೋದು ಮಾನ್ಯತೆ, ವಾಸ್ತವಿಕ ಅಲ್ಲ. ನಮ್ಮೊಳಗಡೆ ನಾನೊಬ್ಬ, ಇನ್ನು ಬೇರೆ ಎಲ್ಲ ವಿಚಾರಗಳು ಆ ರೀತಿ ಏನಿಲ್ಲ. ನಾವೇನಂದರೆ ನಾನೊಬ್ಬ, ಬಾಕಿ ಎಲ್ಲ ವಿಚಾರನ ಕಂಟ್ರೋಲ್ ಮಾಡ್ಬೇಕಂತ ಹೊರಟಿದ್ದೀವಿ. ಹಾಗಾಗಿ ಈ ತಲೆಬಿಸಿ, ಕಿರಿಕಿರಿ, ಜಂಜಾಟಗಳು. ಈ ನಾನು ಅನ್ನೋ ಒಂದು ವಿಚಾರ, ಬಾಕಿ ಎಲ್ಲ ವಿಚಾರ ಜೊತೆ ಹೋರಾಡಿ ಹೇಗೆ ವಿಜಯ ಸಾಧಿಸ್ಲಿಕ್ಕಾಗತ್ತೆ? ಹಾಗಾಗಿ ನಾವು ಮೈಂಡ್ನ ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ. ಯಾವುದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗ್ತೀವೋ ಆ ವಿಚಾರನೇ ಜಾಸ್ತಿ ಬರುತ್ತೆ. ಈ ರೀತಿ ಮೈಂಡ್ನ ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ. ನಮ್ಮ ಮೈಂಡ್ನ ಒಂದು ಭಾಗ ಆಗಿರೋ ನಾವೇ ಇಡೀ ಭಾಗನ ಹೇಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ? ಮತ್ತು ಹೇಗೆ ಮೈಂಡ್ನ ಕಂಟ್ರೋಲ್ ಮಾಡೋದು? ಅಂಡರ್ಸ್ಟ್ಯಾಂಡಿಂಗ್ನಿಂದ, ಅರಿವಿನಿಂದ. ಯಾರು ಯಾರನ್ನು ಕಂಟ್ರೋಲ್ ಮಾಡಬೇಕು? ನಮ್ಮ ಮೈಂಡ್ ಹೇಳ್ತಾ ಇದೆ ಮೈಂಡ್ ಕಂಟ್ರೋಲ್ ಮಾಡಬೇಕು ಅಂತ. ಇದು ವ್ಯರ್ಥ ಸಂಘರ್ಷ. ಅರ್ಥ ಮಾಡಿಕೊಳ್ಬೇಕಾದ ವಿಷಯ, ಮೈಂಡ್ ಕಂಟ್ರೋಲ್ ಮಾಡೋದು ಬೇಡ.
ಯಾರು ಮಾಡೋರು? ವಿಚಾರ ಕಂಟ್ರೋಲ್ ಮಾಡ್ತೀನಿ ಅಂತ ಬರೋ ವಿಚಾರ ಅದು ಸಹ ಮೈಂಡೇ. ಕಂಟ್ರೋಲ್ ಮಾಡ್ತೀನಿ ಅನ್ನೋದನ್ನು ಬಿಟ್ಟಾಗ ಯುದ್ಧ ವಿರಾಮ ಆಗತ್ತೆ. ಹೇಗೆ ಗೊತ್ತಾ? ಮನೇಲಿ ಗಂಡ ಹೆಂಡತಿ ಜಗಳ ನಡೀತಾ ಇದೆ, ಅದರಲ್ಲಿ ಒಬ್ರು ಸುಮ್ಮನಾಗ್ಬಿಟ್ರು ಜಗಳ ನಿಲ್ಲುತ್ತೆ. ಇಲ್ಲೂ ಸಹ ಅಷ್ಟೇ, ಮೈಂಡ್ ಕಂಟ್ರೋಲ್ ಮಾಡಿಬಿಡ್ತೀನಿ ಅಂತ ಹೊರಟವನು ಸುಮ್ಮನಾಗ್ಬಿಟ್ರೆ ಆಟೋಮೆಟಿಕ್ಕಾಗಿ ಎಲ್ಲ ಕಂಟ್ರೋಲಿಗೆ ಬರುತ್ತೆ. ವಿಚಾರ ನಡೆಯೋದು ನಿಲ್ಲುತ್ತೆ. ವಿಚಾರ ಯಾಕೆ ನಡೀತಾ ಇದೆ ಅಂದರೆ ನಾವೇ ನಡೆಸ್ತಾ ಇದ್ದೀವಿ. ಮೈಂಡ್ ಕಂಟ್ರೋಲ್ ಮಾಡೇ ಬಿಡ್ತೀನಿ ಅಂತ ಹೊರಟಿದ್ದೀವಿ, ಹಾಗೆ ಮಾಡ್ಬಿಡ್ತೀನಿ ಹೀಗೆ ಮಾಡ್ಬಿಡ್ತೀನಿ ಅಂತ ಹೊರಟಿದ್ದೀವಿ, ವಿಚಾರನ ನಡೆಸ್ತಾ ಇದ್ದೀವಿ. ನಾವು ವಿಚಾರನ ಬಿಟ್ಟರೆ ವಿಚಾರ ನಪುಂಸಕ ಆಗತ್ತೆ, ಅದು ನಡೆಯಲ್ಲ. ಯಾವಾಗ ಈ ದ್ವಂದ್ವ ನಿಲ್ಲಿಸ್ತೀವೋ ವಿಚಾರ ಶಾಂತ ಆಗುತ್ತೆ. ಯಾಕೆ ಶಾಂತ ಆಗ್ತದೆ ಅಂದರೆ ಇಲ್ಲಿ ದ್ವಂದ್ವ ಇಲ್ವೋ ಅಲ್ಲಿ ಶಾಂತಿ ಇರುತ್ತೆ. ವಿಚಾರ ಯಾಕೆ ನಡೀತಾ ಇತ್ತು ಅಂದರೆ ನಾವು ವಿಚಾರನ ಕಂಟ್ರೋಲ್ ಮಾಡೋಕ್ಕೆ ಅಂತ ಹೊರಟಿದ್ವಿ. ವಿಚಾರ ಕಂಟ್ರೋಲ್ ಮಾಡಲಿಕ್ಕೆ ಹೋಗದೆ ಸುಮ್ಮನಾದಾಗ ಶಾಂತಿ ಆಟೋಮೆಟಿಕ್ಕಾಗಿ ಬರುತ್ತೆ. ಯಾವಾಗ ವಿಚಾರ ನಿಲ್ತದೋ ಮನಸ್ಸು ಶಾಂತ ಆಗುತ್ತೆ. ಒಂದ್ಸಲ ನಿಮಗೆ ವಿಚಾರ ನಿಲ್ಸೋದು ಗೊತ್ತಾಗ್ಬಿಟ್ರೆ ನೀವು ಶಾಂತರಾಗಿರ್ತೀರ. ಕಂಟ್ರೋಲ್ ಮಾಡ್ತೀನಿ ಅನ್ನೋದನ್ನೇ ಬಿಟ್ಬಿಡಿ, ಸ್ಥಿರ ಆಗಬೇಕು, ಶಾಂತಿಯ ಅನುಭವ ಆಟೋಮೆಟಿಕ್ಕಾಗಿ ಆಗುತ್ತೆ.